ಎಲ್ಲರಿಗಿರುವಂತಹ ಒಂದು ಚಿಂತೆ ಹಾಗೂ ಹೇಳ್ಕೊಳ್ಳಿಕ್ಕೆ ಅಸಹ್ಯ ಪಡ್ಕೊಳ್ತಾರೆ. ಯಾವ್ದು ಈ ಕಾಯಿಲೆ? ನಾವೇನ್ ಮಾಡ್ತೇವೆ, ನಮ್ಮ ಆಹಾರದಲ್ಲಿ ಯಾವುದೇ ರೀತಿಯಾದ ಫೈಬರ್ ಇರುವುದಿಲ್ಲ. ಫೈಬರ್ ಇರುವ ಆಹಾರಗಳು ಯಾವುದೆಲ್ಲ? ನಿಮಗೆ ತರಕಾರಿಗಳೆಲ್ಲವೂ ಕೂಡ ಫೈಬರ್ ಚೆನ್ನಾಗಿದೆ. ಇಲ್ಲಪ್ಪ, ನಾನು ಮೂರು ಹೊತ್ತು ಬರೇ ನಾನ್ ವೆಜ್ ತಿಂತೇನೆ. ಬರೇ ಪೇಷಂಟ್ ಏನ್ ಹೇಳ್ತಾರೆ, ಮಲವಿಸರ್ಜನೆ ಮಾಡುವಾಗ ನೋವು ಕಾಣಿಸ್ಕೊಳ್ತದೆ ಅಥವಾ ಮಲವಿಸರ್ಜನೆ ಆದ್ಮೇಲೆ ಕೆಲವೊಮ್ಮೆ ರಕ್ತ ಕಾಣಿಸ್ಕೊಳ್ತದೆ. ಇದಕ್ಕೆಲ್ಲವೂ ಪ್ರಮುಖ ಕಾರಣಗಳೇನು ಅಂತ ಹೇಳಿದ್ರೆ ನಿಮ್ಮ ಆಹಾರ. ಬೆಳಿಗ್ಗೆ ಎದ್ದ ತಕ್ಷಣ ಒಂದೆರಡು ಗ್ಲಾಸ್ ಚೆನ್ನಾಗಿ ಬಿಸಿ ನೀರು ಕುಡಿಯುವ ಸೇವನೆ ಮಾಡಿಕೊಳ್ಳಿ, ಮಲವಿಸರ್ಜನೆ ಚೆನ್ನಾಗಿ ಆಗ್ತದೆ. ಆದ ಕಾರಣ ಗೋಧಿ ಆಹಾರ ಸೇವನೆ ಮಾಡುವಂಥದ್ದು ಕಡಿಮೆ ಮಾಡಿ, ಮೈದಾವನ್ನು ತಿನ್ನಲೇಬೇಡಿ. ಮೈದಾ ಅಂತ ಹೇಳುವಂಥದ್ದು ಬಿಳಿ ಪಾಯ್ಸನ್ ಅಂತ ನಾವು ಕರಿತೇವೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಕೇಶವರಾಜ್, ಶ್ರೀ ವೇದಮಾಯು ಆಯುರ್ವೇದ ಆಸ್ಪತ್ರೆ ಮಂಗಳೂರಿನಿಂದ ಮಾತಾಡ್ತಿದ್ದೇನೆ. ಹೆಚ್ಚಿನವರಿಗೆ ಈ ಒಂದು ಕಾಯಿಲೆ ಬಹಳ ಸರ್ವೇ ಸಾಮಾನ್ಯ. ಯಾಕೆ ಇದು ಬಂತು, ಏನಕ್ಕೆ ತೊಂದರೆ ಅಂತ ಹೇಳುವಂಥದ್ದು ಎಲ್ಲರಿಗಿರುವಂತಹ ಒಂದು ಚಿಂತೆ ಹಾಗೂ ಹೇಳ್ಕೊಳ್ಳಿಕ್ಕೆ ಅಸಹ್ಯ ಪಡ್ಕೊಳ್ತಾರೆ. ಯಾವ್ದು ಈ ಕಾಯಿಲೆ? ನಾನು ಹೇಳಲಿಕ್ಕೆ ಹೊರಟದ್ದು ಪೈಲ್ಸ್ ಬಗ್ಗೆ. ಪೈಲ್ಸ್ ಅನ್ನು ಕನ್ನಡದಲ್ಲಿ ಮೂಲವ್ಯಾಧಿ ಅಂತ ಹೇಳ್ತೇವೆ, ಮೊಳೆ ರೋಗ ಅಂತ ಕೆಲವರು ಕರೀತಾರೆ, ಸಂಸ್ಕೃತದಲ್ಲಿ ಅರ್ಶ ಅಂತ ಕರಿತೇವೆ ನಾವು. ಹಾಗಂದ್ರೆ ಏನಿದು ಪೈಲ್ಸ್, ಏನಕ್ಕಾಗಿ ಬರ್ತದೆ ಅಂತ ಹೇಳುವಂಥದ್ದು ಎಲ್ಲರೂ ತಿಳ್ಕೊಳ್ಬೇಕಾದಂಥ ಒಂದು ವಿಷಯ. ಮಲದ್ವಾರದಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು, ಮಲದ್ವಾರದಲ್ಲಿ ತುರಿಕೆ ಕಾಣಿಸ್ಕೊಳ್ಳುವಂಥದ್ದು, ಇನ್ನು ಮಲದ್ವಾರದ ಭಾಗದಲ್ಲಿ ಗುಳ್ಳೆ ಅಂತ ಒಂದು ವಸ್ತು ಕಾಣಿಸ್ಕೊಳ್ಳುವಂಥದ್ದು, ಹಾಗೂ ಮಲ ವಿಸರ್ಜನೆ ಮಾಡಬೇಕಾದ್ರೆ ಅಥವಾ ವಿಸರ್ಜನೆ ಮಾಡಿದ ಮೇಲೆ ರಕ್ತ ಹೋಗುವಂಥದ್ದು, ಅಥವಾ ಈ ಎಲ್ಲದರೊಂದಿಗೆ ತುರಿಕೆಯೊಂದಿಗೆ ಅವರಿಗೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ತೊಂದರೆಗಳು ಕಾಣಿಸ್ಕೊಳ್ಳುವಂಥದ್ದು, ಇದುವೇ ಪೈಲ್ಸ್. ಇನ್ನು ಹೆಚ್ಚಿನವರಿಗೆ ಇದರಲ್ಲಿ ಬಹಳ ಒಂದು ಡೌಟ್ ಇರ್ತದೆ. ಮೂರು ರೀತಿಯಾಗಿ ನಾವು ಇದನ್ನು ನೋಡ್ಬೋದು. ಒಂದು ಮೂಲವ್ಯಾಧಿ ಅಥವಾ ಪೈಲ್ಸ್ ಅಂತ ಹೇಳ್ಬೋದು. ಇದರೊಂದಿಗೆ ಇರುವಂಥದ್ದು ಫಿಶರ್ ಇನ್ ಏನೋ, ಮೂರನೆಯದ್ದು ಫಿಸ್ಟುಲಾ ಇನ್ ಏನೋ. ಇದು ಮೂರು ಬೇರೆ ಬೇರೆ ಆದಂತಹ ಒಂದು ಕಾಯಿಲೆ. ಇನ್ನು ಇದಕ್ಕೆ ಬೇರೆ ಬೇರೆ ಆದಂತಹ ಕಾರಣಗಳಿದೆ. ಅದು ಮೂರನ್ನು ನಾವು ಬೇರೆ ಬೇರೆಯಾಗಿ ನೋಡುವ. ಪ್ರಥಮವಾಗಿ ಮೂಲವ್ಯಾಧಿ ಕಾಣಿಸಿಕೊಳ್ಳುವಂಥದ್ದು. ಈ ಮೂಲವ್ಯಾಧಿಯಲ್ಲಿ ಒನ್ಸ್ ಅಗೇನ್ ಬೇರೆ ಬೇರೆ ರೀತಿಯಾದಂತಹ ಸ್ಟೇಜಸ್ಗಳಂತ ನಾವು ಕರಿತೇವೆ. ಒಂದು ಫಸ್ಟ್ ಒನ್ ಏನಂತ ಹೇಳಿದ್ರೆ, ಮಲವಿಸರ್ಜನೆ ಮಾಡುವಾಗ ಬಹಳ ನೋವು ಕಾಣಿಸಿಕೊಳ್ಳುವಂಥದ್ದು, ಹಾಗೂ ಮಲವಿಸರ್ಜನೆ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತಿಗೆ ಆ ನೋವು ಪರ್ಸಿಸ್ಟೆಂಟ್ ಆಗ್ತದೆ ಅಥವಾ ಹೊತ್ತಿಗೆ ನೋವು ಇರ್ತದೆ. ಇನ್ನು ಕೆಲವೊಮ್ಮೆ ಅಪರೂಪಕ್ಕೆ ರಕ್ತ ಕೂಡ ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಮಲದ್ವಾರದ ಒಳಗಡೆ ನಮಗೆ ಕೆಟ್ಟ ರಕ್ತ ತಕ್ಕೊಂಡು ಹೋಗುವಂತಹ ಒಂದು ರಕ್ತನಾಳಗಳಿದೆ, ಅದಕ್ಕೆ ನಾವು ವೇನ್ಸ್ಗಳಂತ ಕರಿತೇವೆ. ಈ ಪೈಲ್ಸಲ್ಲಿ ಏನಾಗ್ತದೆ, ಬಹಳ ಸಾಮಾನ್ಯವಾಗಿ ಕಾನ್ಸ್ಟಿಪೇಷನ್ ಆಗುವಂಥದ್ದು ಅಂತ ಹೇಳಿದ್ರೆ, ತಿಂದ ಆಹಾರ ಬೆಳಿಗ್ಗೆದ್ದು ಮಲ ವಿಸರ್ಜನೆ ಆಗದೇ ಇದ್ರೆ ಹೊಟ್ಟೆಯ ಭಾಗದಲ್ಲಿ ಮಲಬದ್ಧತೆ ಅಂತ ಹೇಳ್ತೇವೆ ನಾವು. ಮಲ ವಿಸರ್ಜನೆ ಆಗುವುದು ಬಹಳ ಕಷ್ಟಕರವಾದಂಥದ್ದು. ಆವಾಗ ಆ ವೇನ್ಸ್ಗಳೇನಿದೆ, ಆ ರಕ್ತನಾಳಗಳೇನಿದೆ ಉಜ್ಜಿ ಅಲ್ಲಿ ರಕ್ತನಾಳಗಳು ಹೊರಗಡೆ ಕಾಣಿ ಹೊರಗಡೆ ಬರುವಂಥದ್ದು, ಇದಕ್ಕೆ ನಾವು ಮೂಲವ್ಯಾಧಿ ಅಂತ ಕರೀಬಹುದು. ಇದರಲ್ಲಿ ನಾನೀಗ ಫಸ್ಟಿಗೆ ಹೇಳಿದಂತಹ ಭಾಗ ಬರೇ ನೋವು ಕಾಣಿಸಿಕೊಳ್ಳುವಂಥದ್ದು. ಹಾಗಾದ್ರೆ ಮಲದ್ವಾರದ ಒಳಗಡೆ ಆ ಮೂಲವ್ಯಾಧಿಯ ಮೊಳಕೆ ಅಂತ ಕರಿತೇವೆ ನಾವು ಸಾಮಾನ್ಯ ಲ್ಯಾಂಗ್ವೇಜಲ್ಲಿ, ಮೊಳಕೆ ಬರುವಂಥದ್ದು, ಅಲ್ಲಿ ಒಂದು ಗುಳ್ಳೆ ತರ ಕಾಣಿಸಿಕೊಳ್ಳುತ್ತದೆ. ಇದು ಯಾವುದೇ ರೀತಿಯಲ್ಲಿ ಪೇಷಂಟ್ಗೆ ಗೊತ್ತಾಗುವುದಿಲ್ಲ. ಬರೇ ಪೇಷಂಟ್ ಏನ್ ಹೇಳ್ತಾರೆ, ಮಲವಿಸರ್ಜನೆ ಮಾಡುವಾಗ ನೋವು ಕಾಣಿಸ್ಕೊಳ್ತದೆ, ಅಥವಾ ಮಲವಿಸರ್ಜನೆ ಆದ್ಮೇಲೆ ಕೆಲವೊಮ್ಮೆ ರಕ್ತ ಕಾಣಿಸ್ಕೊಳ್ತದೆ, ಹಾಗೂ ತುಂಬಾ ನೋವು ಕಾಣಿಸ್ಕೊಳ್ಳುವಂಥದ್ದು. ಇದು ಇದರ ಸಾಮಾನ್ಯ ಲಕ್ಷಣ. ಇನ್ನು ಎರಡನೆಯದ್ದು ಏನಂತ ಹೇಳಿದ್ರೆ, ಮಲದ್ವಾರದ ಒಳಗಡೆ ಒಂದು ಗುಳ್ಳೆ ಕಾಣಿಸ್ಕೊಂಡು ಮಲವಿಸರ್ಜನೆ ಮಾಡುವಾಗ ಅದು ಹೊರಗಡೆ ಬರ್ತದೆ, ಮಲವಿಸರ್ಜನೆ ಆದ್ಮೇಲೆ ಅದು ಹೊರಗಡೆ ಒಳಗಡೆ ಹೋಗ್ತದೆ. ಇನ್ನು ಮೂರನೇದೇನು ಅಂತ ಹೇಳಿದ್ರೆ, ಮಲವಿಸರ್ಜನೆ ಆದ್ಮೇಲೆ ಗುಳ್ಳೆ ಹೊರಗಡೆ ಬರ್ತದೆ, ಕೈ ಬೆರಳಲ್ಲಿ ಅದನ್ನು ಒತ್ತಿದ್ರೆ ಅದು ಒಳಗೆ ಹೋಗುವಂಥದ್ದು. ಇದಕ್ಕೆ ಮೂರನೇ ಸ್ಟೇಜ್ ಅಂತ ನಾವು ಕರಿಬಹುದು. ಇನ್ನು ನಾಲ್ಕನೇ ಸ್ಟೇಜು, ಮಲವಿಸರ್ಜನೆ ಆಗಿ ಗುಳ್ಳೆ ಹೊರಗಡೆ ಪರ್ಮನೆಂಟ್ ಆಗಿ ಅಲ್ಲೇ ಇರುವಂಥದ್ದು. ಒಂದೆರಡು ಗುಳ್ಳೆಗಳಲ್ಲ, ಇಡೀ ಮಲದ್ವಾರದ ಸುತ್ತಲೂ ಕೂಡ ಈ ಗುಳ್ಳೆಗಳು ನಮಗೆ ಕಾಣಿಸ್ಕೊಳ್ಬಹುದು, ಅಥವಾ ಮಲದ್ವಾರದ ಒಂದು ಭಾಗದಲ್ಲಿ ಗುಳ್ಳೆ ಕಾಣಿಸ್ಕೊಳ್ಳುವಂಥದ್ದು, ಅದು ಹಾಗೆ ಇರ್ತದೆ. ಇದು ನಾಲ್ಕನೇ ಸ್ಟೇಜ್. ಇದಕ್ಕೆಲ್ಲವೂ ಪ್ರಮುಖ ಕಾರಣಗಳೇನು ಅಂತ ಹೇಳಿದ್ರೆ ನಿಮ್ಮ ಆಹಾರ. ಹಾಗಾದ್ರೆ ಹೇಗೆ ಈ ಆಹಾರ ಹೇಗಿರಬೇಕು, ಯಾಕೆ ಈ ಮಲದ್ವಾರದ ಭಾಗದಲ್ಲಿ ನಿಮಗೆ ಗುಳ್ಳೆ ಕಾಣಿಸ್ಕೊಳ್ಳುವಂಥದ್ದು ಹೇಳುವಂಥದ್ದು ಫಸ್ಟ್ ಅದನ್ನು ನೋಡೋಣ. ನಿಯಮಿತವಾಗಿ ಆಹಾರ ಸೇವನೆ ಮಾಡದೇ ಇರುವಂಥದ್ದು. ಒಂದು ದಿವಸ ಬೆಳಗ್ಗೆ ಎಂಟುವರೆಗೆ ತಿಂಡಿ ತಿನ್ನೋದು, ಒಂದು ದಿವಸ ಹತ್ತು ಗಂಟೆಗೆ ತಿಂಡಿ ತಿನ್ನೋದು, ಒಂದು ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ಊಟ ಮಾಡೋದು, ಒಂದು ದಿವಸ ಮಧ್ಯಾಹ್ನ ಒಂದು ಗಂಟೆಗೆ ಊಟ ಮಾಡೋದು, ರಾತ್ರಿ ಕೆಲವೊಮ್ಮೆ ಹನ್ನೊಂದು ಗಂಟೆಗೆ ಊಟ ಮಾಡ್ತಾರೆ, ಇನ್ನು ಕೆಲವೊಮ್ಮೆ ಏಳು ಗಂಟೆಗೆ ಊಟ ಮಾಡ್ತಾರೆ. ಇದು ನಿಮ್ಮ ಆಹಾರದ ಪದ್ಧತಿ ಬಹಳ ಡೇಂಜರಸ್ ಅಂತ ನಾನು ಕರೀತೇನೆ. ಇದರಿಂದಾಗಿಯೇ ಹಲವಾರು ರೋಗಗಳು ಕಾಣಿಸ್ಕೊಳ್ತದೆ. ನೋಡಿ, ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಸರ್ವೇ ರೋಗಾಪಿ ಮಂದಾಗ್ನೋ, ಅಗ್ನಿಮಾಂದ್ಯದಿಂದಲೇ ಪ್ರತಿಯೊಂದು ರೋಗಗಳು ಕಾಣಿಸ್ಕೊಳ್ತದೆ. ಅಗ್ನಿಮಾಂದ್ಯ ಅಂತ ಹೇಳಿದ್ರೆ ಹೊಟ್ಟೆಯ ಭಾಗದಲ್ಲಿ ಕಾಣಿಸ್ಕೊಳ್ಳುವಂತಹ ಬೇರೆ ಬೇರೆಯಾದಂತಹ ತೊಂದರೆಗಳು, ಇದಕ್ಕೆ ನಾವು ಅಗ್ನಿಮಾಂದ್ಯ ಅಂತ ಕರಿತೇವೆ. ನಾವೇನ್ ಮಾಡ್ತೇವೆ, ನಮ್ಮ ಆಹಾರದಲ್ಲಿ ಯಾವುದೇ ರೀತಿಯಾದ ಫೈಬರ್ ಇರುವುದಿಲ್ಲ. ಫೈಬರ್ ಇರುವ ಆಹಾರಗಳು ಯಾವುದೆಲ್ಲ, ನಿಮಗೆ ತರಕಾರಿಗಳೆಲ್ಲವೂ ಕೂಡ ಫೈಬರ್ ಚೆನ್ನಾಗಿದೆ. ಇಲ್ಲಪ್ಪ ನಾನು ಮೂರು ಹೊತ್ತು ಬರೀ ನಾನ್ ವೆಜ್ ತಿಂತೇನೆ, ಇಲ್ಲಪ್ಪ ನಾನು ಮೂರು ಹೊತ್ತು ಆಹಾರದ ಸಮಯವನ್ನೇ ಹಾಳು ಮಾಡ್ತೇನೆ, ಖಂಡಿತವಾಗ್ಲೂ ನಿಮಗೆ ಪೈಲ್ಸ್ ಬರ್ತದೆ. ಆದ ಕಾರಣ ಪೈಲ್ಸಿಗೆ ಬರಲಿಕ್ಕೆ ಮೇನ್ ಕಾರಣ ನಿಮ್ಮ ಆಹಾರ. ಸೊ ನಿಮ್ಮ ಆಹಾರದಲ್ಲಿ ಚೆನ್ನಾಗಿರುವಂತಹ ಫೈಬರ್ ಕಂಟೆಂಟ್ಗಳು, ತರಕಾರಿಗಳ ಸೇವನೆ ಚೆನ್ನಾಗಿ ಮಾಡಿ, ಮೊಸರು ಮಜ್ಜಿಗೆಯನ್ನು ಹಾಕಿ ಊಟ ಮಾಡಿ. ರಾತ್ರಿ ತುಂಬ ಲೇಟಾಗಿ ಹನ್ನೊಂದು ಗಂಟೆಗೆಲ್ಲ ಊಟ ಮಾಡಬೇಡಿ, ಬೇಗ ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ನಿಮ್ಮ ಊಟ ಮುಗಿಸಿ. ಅತಿಯಾಗಿ ಈ ಮೈದಾ ಪ್ರಾಡಕ್ಟ್ಗಳನ್ನು ತಿನ್ನುವಂಥದ್ದು, ಅತಿಯಾಗಿ ಗೋಧಿ ಆಹಾರವನ್ನು ತಿನ್ನುವಂಥದ್ದು ಕೂಡ ಆರೋಗ್ಯಕ್ಕೆ ಬಹಳ ಹಾನಿಕಾರಕವೇ ಹೌದು. ಆದ ಕಾರಣ ಗೋಧಿ ಆಹಾರ ಸೇವನೆ ಮಾಡುವಂಥದ್ದು ಕಡಿಮೆ ಮಾಡಿ, ಮೈದಾವನ್ನು ತಿನ್ನಲೇಬೇಡಿ. ಮೈದಾ ಅಂತ ಹೇಳುವಂಥದ್ದು ಬಿಳಿ ಪಾಯ್ಸನ್ ಅಂತ ನಾವು ಕರಿತೇವೆ, ಅದನ್ನು ಸೇವನೆ ಮಾಡಬೇಡಿ. ಇನ್ನು ರಾತ್ರಿ ಆಹಾರ ಆದಷ್ಟು ಬೇಗ ಮುಗಿಸಿ, ದಿನಕ್ಕೆ ನೀರಿನ ಸೇವನೆ. ನಾನು ಕೆಲವರಿಗೆ ಪೇಷಂಟ್ಗಳಿಗೆ ಕೇಳುವಾಗ ಹೇಳ್ತಾರೆ, ಒಂದರಿಂದ ಎರಡು ಗ್ಲಾಸ್ ಮೂರು ಗ್ಲಾಸ್ ನೀರು ಕುಡಿತೀರಿ, ಖಂಡಿತವಾಗ್ಲೂ ಡೇಂಜರಸ್. ನೀವು ದಿನಕ್ಕೆ ನಿಮ್ಮ ಶರೀರಕ್ಕೆ ಎರಡರಿಂದ ಎರಡೂವರೆ ಲೀಟರ್ ನೀರು ಬೇಕೇ ಬೇಕು. ಸ್ವಲ್ಪ ನೀರು ಕುಡಿಯುವಾಗ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಕುಡೀರಿ, ನಿಮ್ಮ ಹೊಟ್ಟೆ ಕೂಡ ಚೆನ್ನಾಗಿರ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದೆರಡು ಗ್ಲಾಸ್ ಚೆನ್ನಾಗಿ ಬಿಸಿ ನೀರು ಕುಡಿಯುವ ಸೇವನೆ ಮಾಡಿಕೊಳ್ಳಿ, ಮಲವಿಸರ್ಜನೆ ಚೆನ್ನಾಗಿ ಆಗ್ತದೆ. ನಾನು ಹೇಳಲಿಕ್ಕೆ ಹೊರಟಂತ ಕಾರಣ ಯಾಕೆ ಅಂತ ಹೇಳಿದ್ರೆ, ಮಲದ್ವಾರದಲ್ಲಿ ಕಾಣಿಸಿಕೊಳ್ಳುವಂಥ ಯಾವುದೇ ರೋಗ ಆಗಿರ್ಬೋದು, ಇನ್ಕ್ಲೂಡಿಂಗ್ ಪೈಲ್ಸ್, ನೀವು ಮಲವಿಸರ್ಜನೆ ಸರಿಯಾಗಿ ಇತ್ತು ಅಂತ ಹೇಳಿ ಆದರೆ ನಿಮಗೆ ಯಾವುದೇ ರೋಗಗಳು ಬರುವುದಿಲ್ಲ. ಸೊ ನೀರಿನ ಸೇವನೆ ಚೆನ್ನಾಗಿರಲಿ, ನಿಮ್ಮ ಮುನ್ನಾ ದಿವಸ ರಾತ್ರಿ ಸೇವನೆ, ಆಹಾರ ಸೇವನೆ ಬಹಳ ಬೇಗ ಆಗಿರಲಿ. ಆಲ್ಕೋಹಾಲ್ ಸೇವನೆ ಮಾಡುವಂಥದ್ದು ಖಂಡಿತವಾಗ್ಲೂ ನಿಲ್ಲಿಸಿಬಿಡಿ. ರಾತ್ರಿ ತುಂಬ ಲೇಟಾಗಿ ಕರಿದ ಪದಾರ್ಥಗಳು, ಫ್ರೈ ಮಾಡಿದ ಪದಾರ್ಥಗಳು, ಎಣ್ಣೆಯಲ್ಲಿ ಮುಳುಗಿಸಿದ ಪದಾರ್ಥಗಳು ತಿನ್ನಬೇಡಿ. ರಾತ್ರಿ ಮಾಂಸಾಹಾರದ ಸೇವನೆಯನ್ನು ಮಾಡಬೇಡಿ. ಇದರಿಂದ ನಿಮಗೆ ಪೈಲ್ಸಿನ ತೊಂದರೆಯನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಬಂತು ಅಂತ ಹೇಳಿ ಆದರೆ ನಿಮಗೆ ನಾನು ಹೇಳಿದಂಥ ಫಸ್ಟ್ ಎರಡು ಡಿಗ್ರಿಗಳಲ್ಲಿ ಆಯುರ್ವೇದ ಚಿಕಿತ್ಸೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸರಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಒಂದು ವೇಳೆ ಅದು ಹೊರಗಡೆಗೆ ಜಾರಿತು, ಹೊರಗಡೆಗೆ ಬಂದಿದೆ, ಪೈಲ್ಸ್ ಕೈಗೆ ಸಿಗ್ತದೆ ಅಂತ ಹೇಳಿ ಆದರೆ ಖಂಡಿತವಾಗ್ಲೂ ಅವರು ಅದಕ್ಕೆ ಶಲ್ಯಕರ್ಮ ಅಂತ ಹೇಳ್ತೇವೆ ನಾವು ಸರ್ಜರಿಯಲ್ಲಿ, ಆಯುರ್ವೇದದಲ್ಲಿ ಸರ್ಜರಿಯಲ್ಲಿ ಅದಕ್ಕೆ ನಾವು ಏನು ಹೇಳ್ತೇವೆ, ಅಗ್ನಿಕರ್ಮ ಮಾಡಿ ಅದನ್ನು ಬರ್ನ್ ಮಾಡಿ ತೆಗಿಲಿಕ್ಕೆ ನಮಗೆ ಶಾಶ್ವತವಾಗಿ ಅದು ಗುಣ ಆಗ್ತದೆ. ಸೊ ಆದ ಕಾರಣ ಈ ಪೈಲ್ಸಿನ ತೊಂದರೆ ಯಾರಿಗಿದೆಯೋ ಅವರು ನಿಮ್ಮ ಆಹಾರದ ಮೇಲೆ ನಿಗಾ ಇರಲಿ. ನೀವು ಕಂಟಿನ್ಯೂಸ್ ಕೂತ್ಕೊಂಡು ಕೆಲಸ ಮಾಡುವಂಥವ್ರು, ಡ್ರೈವರ್ಸ್ಗಳಾಗಿರ್ಬೋದು, ಕೂತ್ಕೊಂಡು ಕೆಲಸ ಮಾಡುವಂಥವರು ಕೂಡ ಆಗಿರ್ಬೋದು, ಅವರಿಗೆ ಈ ಪೈಲ್ಸಿನ ತೊಂದರೆ ಸರ್ವೇ ಸಾಮಾನ್ಯ. ದಿನಕ್ಕೆ ಒಂದು ಸ್ವಲ್ಪ ಹೊತ್ತಾದರೂ ವಾಕಿಂಗ್ ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಯೋಗದ ನಿಯಮಿತವಾದಂತಹ ಯೋಗದ ಅಭ್ಯಾಸವನ್ನು ಕೂಡ ಮಾಡಿಕೊಳ್ಳಿ. ನಿಮ್ಮ ಆಹಾರದಲ್ಲಿ ಒಂದು ಬೌಲ್ ಆಹಾರ ಚೆನ್ನಾಗಿ ರಾತ್ರಿ ಸ್ವಲ್ಪ ಬೇಯಿಸಿದ ತರಕಾರಿಗಳನ್ನು ಅಥವಾ ಸ್ಟೀಮ್ ಮಾಡಿದ ತರಕಾರಿಗಳನ್ನು ಸೇವನೆ ಮಾಡಿ. ಸ್ವೀಟ್ ಕಾರ್ನ್ಗಳ ಸೇವನೆ ಮಾಡಿಕೊಳ್ಳಿ. ಮಲ್ಟಿ ಗ್ರೈನ್ಗಳನ್ನು ಸಿಗ್ತದೆ ನಿಮಗೀಗ, ಅದನ್ನು ಯೂಸ್ ಮಾಡಿ. ರಾಗಿ ಅಥವಾ ಮಿಲ್ಲಟ್ಸ್ಗಳಂತ ಕರಿತೇವೆ ನಾವು, ರಾಗಿ, ನವಣೆ, ಹಾರ್ಕ, ಬರಗ, ಉದಲು, ಕೊರಲೆ ಅಂತ ಹೇಳುವಂತಹ ಬಹಳ ಮಿಲ್ಲಟ್ಸ್ಗಳಿದೆ, ಅದನ್ನು ಸ್ವಲ್ಪ ಸಾಯಂಕಾಲ ಸೇವನೆ ಮಾಡಿಕೊಳ್ಳುವಂಥದ್ದು ಕೂಡ ಉತ್ತಮ. ಗೋಧಿಯ ಆಹಾರ ಕಡಿಮೆ ಇರಲಿ, ಮೈದವನ್ನು ದಯವಿಟ್ಟು ಮುಟ್ಟಬೇಡಿ. ಇನ್ನು ಯಾರಿಗೆ ತೊಂದರೆ ಇದೆಯೋ ನೀವು ಟಬ್ಬಲ್ಲಿ ಬಿಸಿ ನೀರಲ್ಲಿ ಕೂತ್ಕೊಳ್ಳುವಂಥದ್ದು, ಮಲವಿಸರ್ಜನೆ ಆದಮೇಲೆ ಮಲವಿಸರ್ಜನೆ ಮಾಡೋಕ್ಕಿಂತ ಮುಂಚೆ ಕೂತ್ಕೊಂಡ್ರೆ ಆ ನೋವು ನಿಮಗೆ ಕಡಿಮೆ ಆಗ್ತದೆ. ಸೊ ಎಲ್ಲದಕ್ಕೂ ಪ್ರಮುಖ ಕಾರಣ ಆಹಾರ. ನಿಮ್ಮ ಆಹಾರ ಚೆನ್ನಾಗಿದ್ರೆ ನಿಮ್ಮ ಹೊಟ್ಟೆ ಚೆನ್ನಾಗಿರ್ತದೆ. ನಿಮ್ಮ ಹೊಟ್ಟೆ ಚೆನ್ನಾಗಿತ್ತಂದ್ರೆ ನಿಮಗೆ ಯಾವುದೇ ರೋಗಗಳು ಕಾಣಿಸ್ಕೊಳ್ಳುವುದಿಲ್ಲ. ಆದ ಕಾರಣ ಆಹಾರವನ್ನು ಸರಿಯಾಗಿ ಇಟ್ಕೊಳ್ಳಿ. ಪೈಲ್ಸನ್ನು ಬಂದರೂ ಕೂಡ ಆಹಾರ ಮೇಲೆ ನಿಗಾ ಮಾಡಿಟ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಶಾಶ್ವತವಾಗಿ ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.